ಇಲ್ಲ, ನಮಗೆ ಪಾಸಿಟಿವ್ ಇದೀವಿ, ಡೇ ಒನ್ಲಿಂದ ಪಾಸಿಟಿವ್ ಇದೀವಿ. ಯಾಕಂದರೆ ಭಾಳಷ್ಟು ಹಲವಾರು ಕಾರಣಗಳಿದಾವೆ. ರಾಜಕಾರಣ ಗೆಲ್ಲಬೇಕಂದ್ರೆ ಒಂದೇ ಕಾರಣ ಅಲ್ಲ. ಒಂದು, ಮೋದಿಯವರ ಆ್ಯಂಟಿ ಇನ್ಕಂಬೆನ್ಸಿ ಪ್ರಾರಂಭ ಆಗಿದೆ. ಯಾವುದೇ ರೀತಿಯಂಥ ಬಡವ್ರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳಾಗಿಲ್ಲ. ನಮ್ದು ಐದು ಗ್ಯಾರಂಟಿಗಳು ಮನೆ ಮನೆಗೆ ಮುಟ್ಟಿದೆ. ಜನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಆದರೂ ಅವರು ಎಷ್ಟು ಸುಳ್ಳನ್ನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಅದು ಮಾಡ್ತಾನೆ ಇರ್ತಾರೆ, ಅದೇನು ಹೊಸದಲ್ಲ. ಬಟ್ ಆದರೂ ನನಗೆ ನಂಬಿಕೆ ಇದೆ, ಖಂಡಿತವಾಗ್ಲೂ ಈ ಬಾರಿ ಜನರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾರಂತ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ಅದು ವಿಶೇಷವಾಗಿ ಧಾರವಾಡ ಜಿಲ್ಲೆ ಕೂಡ ಈ ಬಾರಿ ಕಾಂಗ್ರೆಸ್ ಇಲ್ಲಿ ಬಾವುಟ ಹಾರಲಿಕ್ಕೆ ಸಾಧ್ಯತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇಲ್ಲ, ಟಾಸ್ಕ್ ನಾನಂತಲ್ಲ, ಎಲ್ಲ ಜಿಲ್ಲಾ ಉಸ್ತುವಾರಿಗಳು ನಾವು ಒಂದು ಮುತುವರ್ಜಿ ವಹಿಸ್ತೀವಿ ನಾ ಹೊರತು ನಮ್ಮದೇ ಅಂತಾರಲ್ಲ, ಎಲ್ಲರೂ ಎಲ್ಲರನ್ನ ಕಲೆಕ್ಟಿವ್ ಅಲ್ಲ. ಪೊಲಿಟಿಕ್ಸ್ ಅಂದಮೇಲೆ ಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಯಾರು ಒಬ್ಬರ ನೇತೃತ್ವದಲ್ಲಿ ನಡೆಯೋಕ್ಕಾಗೋದಿಲ್ಲ. ಎಲ್ಲರೂ ಎಲ್ಲ ಪಕ್ಷದ ಎಲ್ಲ ಸಮಾಜದ ಮುಖಂಡರುಗಳು ನಾವು ಜೊತೆಗೆ ತೊಗೊಂಡು ಹೋಗಿ ಚುನಾವಣೆ ಮಾಡಬೇಕಾಗತ್ತೆ. So yes, I might be leading it, but it's without them I am zero. Without all other leaders, without all our ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲರಿಗೆ ನಾನು ಝೀರೋ ಇದ್ದೀನಿ. ಸೊ ಎಲ್ಲರನ್ನ ತೊಗೊಂಡು ಹೋಗ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಅದರಲ್ಲಿ ನನ್ನ ನಂಬಿಕೆ ಇದೆ. ಅದೇ ದಿಂಗಾಲೇಶ್ವರ ಸ್ವಾಮಿಯವರು ಭಾಳ ಪ್ರಭಾವಿ. ನಾನು ಹೇಳ್ತಾ ಇದ್ದೇನೆ, ನನಗೆ ಅವ್ರು ಇವಾಗಲ್ಲ ಎರಡು ಸಾವಿರದ ಆರನೇ ಇಸ್ವಿ ಎಂಟನೇ ಇಸ್ವಿಯಿಂದ ಪರಿಚಯ ನನಗೆ. I am a greatest admirer and fan of him. ಅವ್ರ ಮಾತಿನಲ್ಲಿ ಒಂದು ಗಂಭೀರತೆ ಇದೆ. ಅವರು ಬರೀ ಇದೊಂದು ಈ ಚುನಾವಣೆ ಇಶ್ಯೂಗೆ ಮಾತನಾಡ್ತಿಲ್ಲ, ಅವ್ರು ಯಾವಾಗಲೂ ಮಾತನಾಡ್ತಾರೆ. ಒಂದು ಹತ್ತು ಸಾವಿರ ಜನ ಸಹಜವಾಗಿ ಸೇರ್ತಾರೆ. ಅವರು ಅವ್ರ ಫಿಲಾಸಫಿಕಲ್ ಭಾಷಣ ಆಗಿರಲಿ, ಅವ್ರು ಏನು ಜನಕ್ಕೆ ಸಮಾಜಕ್ಕೆ ಮೆಸೇಜ್ ಕೊಡ್ತಾರೆ, ಅದನ್ನು ನಾವು ಅಳಿಗಳಕ್ಕೆ ಸಾಧ್ಯನೇ ಇಲ್ಲ. He has got his own vast fan following ಇದೆ, immaterial of caste, creed, religion. ಅವರು ದಿಂಗಾಲೇಶ್ವರ ಸ್ವಾಮೀಜಿ ಅಂದರೆ ಕೇವಲ ಲಿಂಗಾಯತ ಅಂತ ನೀವು ಕನ್ಸಿಡರ್ ಮಾಡೋಕೆ ಹೋಗ್ಬೇಡ್ರಿ. ಹೌದು, ಎಲ್ಲ ಸಮಾಜದ ಮೇಲೆ ಅವ್ರಿಗೆ ಇನ್ಫ್ಲುಯೆನ್ಸ್ ಇದೆ. ಬಟ್ ಅವ್ರು ಇಷ್ಟು ಬಹಿರಂಗವಾಗಿ ಬಂದು ಹೇಳ್ತಾ ಇದ್ದಾರೆ, ಅವ್ರ ನೋವನ್ನು ಅವ್ರು ತೋಡ್ಕೊಳ್ತಾ ಇದ್ದಾರೆ. ನಮ್ಮ ಸಿಂಪತಿ ಇದೆ ಅವರಿಗೆ. We no we feel what he says. But ಅವ್ರು ಏನು ನಿರ್ಣಯ ತೊಗೊಳ್ತಾರೆ ಅದು ನಾವು ನೋಡಬೇಕು, because it's left to him. But ಏನೋ ಈ ಈ ಥರ ಬಂದು ಮಾತನಾಡ್ತಾ ಇದ್ದಾರೆ ಪಬ್ಲಿಕ್ಲಿ, ಎಲ್ಲ ಸ್ವಾಮೀಜಿಗಳು ಮಾತು ಮಾತನಾಡ್ತಿದ್ದಾರೆ ಅಂತಂದರೆ ಬಿ ಜೆ ಪಿಯವ್ರು ಅರ್ಥ ಮಾಡ್ಕೋಬೇಕಂತ ನನ್ನ ಭಾವನೆ. ಎರಡನೇದು, ಇದು ಬಿ ಜೆ ಪಿಗಿನ ಜಾಸ್ತಿ ಇದು ದೇಶದಲ್ಲಿರ್ತಕ್ಕಂಥ ಇದು ಒಂದು ನೋವನ್ನ ಎಲ್ಲ ಸ್ವಾಮೀಜಿಗಳು ತೋಡ್ಕಂದ್ರೆ ನನ್ನ ಅಭಿಪ್ರಾಯ. ಯಾರಿಗೆ ಎಫೆಕ್ಟ್ ಅಂತೂ ಖಂಡಿತವಾಗಿ ಆಗುತ್ತೆ. ಯಾಕಂದರೆ ಇಂಥವ್ರಿಗೆ ಎಫೆಕ್ಟ್ ಆಗುತ್ತಂತಲ್ಲ. ಸ್ವಾಮೀಜಿ ನಿಂತ್ಕೊಂಡಾಗ ಬಿ ಜೆ ಪಿನೂ ಫಾಲೋವರ್ಸ್ ಇದ್ದಾರೆ, ಕಾಂಗ್ರೆಸ್ಸು ಫಾಲೋವರ್ಸ್ ಇದ್ದಾರೆ. ಏನು ಸ್ವಾಮೀಜಿಯವ್ರು ಬರೀ ಬಿಲಿಜಿಗೆ ಫಾಲೋವರ್ಸ್ ಇದ್ದಾರೆ? ಆ ಥರ ನಿಮ್ದು ವಿಶ್ಲೇಷಣೆ ಮಾಡೋದು ಕೂಡ ತಪ್ಪಿದೆ. ಯಾಕಂದರೆ he has got across the caste, creed, religion. ಯಾಕಂದರೆ ಅವರು ಅವರು ಮಠನೇ ಇರೋದು ಸೆಕ್ಯುಲರ್ ಮಠ ಇದೆ, ಹಂಗಾಗಿ ಎಲ್ಲರೂ ಅವ್ರನ್ನ ಬಿಲೀವ್ ಮಾಡ್ತಾರೆ. ಇದ್ರಾಗ immaterial of Hindu, Muslim, Lingayat, Sikh ಎಲ್ಲರೂ ಅವ್ರನ್ನ ಫಾಲೋ ಮಾಡ್ತಾರೆ. ಅದು ತುಂಬಾ ಏನೋ has got vast fan following ಇದೆ. We have to wait and watch. ರಾಜಕೀಯವಾಗಿ ಅವರು ನಿರ್ಣಯ ತೊಗೊಂಡಿದ್ದಾರೆ, ನಮಗೊಂದು ಪಕ್ಷ ಇದೆ. ಖಂಡಿತವಾಗ್ಲೂ ಅವ್ರು ಯಾವುದೇ ರೀತಿಯಿಂದ ಆಶೀರ್ವಾದ ಮಾಡೋದು ನಮ್ಗೆ ಅನುಕೂಲ ಆಗುತ್ತೆ. But I don't know whether ಅವ್ರು ಕಂಟೆಸ್ಟ್ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಅಲ್ಲ, ಬರ್ತಾರೆ ಎಲ್ಲ ನಮ್ಮ ಏನೋ ನ್ಯಾಷನಲ್ ಲೀಡರ್ಸ್ಗಳು ಖಂಡಿತವಾಗಿ ಬರ್ತಾರೆ. ಇನ್ನು ಡೇಟ್ ಫಿಕ್ಸ್ ಆಗಿಲ್ಲ, ಖಂಡಿತವಾಗಿ ಬರ್ತಾರೆ. ಮೋಸ್ಟ್ಲಿ ನಮಗಿರ್ತಕ್ಕಂಥದ್ದು ವಿನೋದ್ ಅಸೂಟಿಯವರು ಅವ್ರದ್ದು ಅವರು ನಾನು ಕೇಳಿದ ಮಾತಾಡೋದು ಹದಿನೆಂಟನೇ ತಾರೀಕು ಮೋಸ್ಟ್ಲಿ ನಾಮಿನೇಷನ್ ಮಾಡ್ಬೋದು ಅಂತ ಅವ್ರು ಹೇಳಿದ್ದಾರೆ. But there might be some changes, but more or less ಹದಿನೆಂಟನೇ ತಾರೀಕು ಮೋಸ್ಟ್ಲಿ ನಾಮಿನೇಷನ್ ಮಾಡ್ತಿದ್ವಿ ನಾವು.
ಅಜ್ಜವರು ಒಬ್ಬರು ಹಿರಿಯರಾದಂಥವ್ರು, ಅದ್ರ ಬಗ್ಗೆ ನಾನು ಸಣ್ಣವನು, ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗ್ತೈತಿ. ಇಲ್ಲ, ಅಜ್ಜಾರ್ ನಿರ್ ನಿರ್ಧಾರ ಏನು ತೊಗೋತಾರೆ ತೊಗೊಲಿ, ಅದ್ರ ಬಗ್ಗೆ ಜಾಸ್ತಿ ನಾ ಏನು ಹೇಳ್ಲಿಕ್ಕೆ ಹೋಗಲ್ಲ. ಈ ಒಂದು ಕ್ಷೇತ್ರದ ಜನರ ಕಡೆ ಐತಿ, ಜನರೆಲ್ಲ ಯಾವ ರೀತಿ ತೀರ್ಮಾನ ತೊಗೋತಾರೆ ಅದಕ್ಕೆಲ್ಲ ನಾವು ತಲೆ ಬಾಗಬೇಕು. ಆದ್ರೆ ನಾನು ಪಕ್ಷದ ಅಭ್ಯರ್ಥಿ ಆಗೋದ್ರಿಂದ, ನಮ್ಮ <clears throat> ಪಕ್ಷದೊಂದು ಕಾರ್ಯಕರ್ತರಾಗಿರೋದ್ರಿಂದ ನಾವೆಲ್ಲರಿಗೂ ಕೇಳ್ಕೋದು ಏನಂತಂದ್ರೆ, ನಮ್ಮ ಪಕ್ಷಕ್ಕೆ ಒಂದು ಬೆಂಬಲ ಕೊಡಿ, ನಮ್ಮ ಪಕ್ಷ ಯಾವಾಗಲೂ ಸದಾಕಾಲ ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಪರವಾಗಿ ನಾವೆಲ್ಲರೂ ನಿಂದಿರ್ತೀವಿ ಅಂಥೇಳಿ. ನಗರ ಪ್ರದೇಶ ಅಂದರೆ ನಮ್ಮದು ಸ್ಕೂಲ್ ಡೇಸು, ಆಮೇಲೆ ಕಾಲೇಜು ಎಲ್ಲ ಹುಬ್ಳಿದ ಹುಬ್ಳಿನಲ್ಲೇ ಆಗಿದ್ದು, ಧಾರವಾಡದ ಹುಬ್ಳಿಯಲ್ಲಾಗಿದೆ, ಧಾರವಾಡದಲ್ಲಿ ಎಜುಕೇಷನ್ ಆಗೋದ್ರಿಂದ ನಮ್ಮದು ಫ್ರೆಂಡ್ ಸರ್ಕಲ್ ಇದೆ. ರಾಜಕೀಯವಾಗಿ ನಾನು ನವಲಗುಂದ ಕ್ಷೇತ್ರದಲ್ಲಿ ಕಾನ್ಸಂಟ್ರೇಟ್ ಜಾಸ್ತಿ ಮಾಡಿದ್ದೆ because of M L A ಆಗೋ ಟೈಮ್ನಲ್ಲಿ. ಹಾಗೇನಿಲ್ಲ, ಪಕ್ಷ ನನ್ನ ಎಲ್ಲ ಕಡೆ ಇರ್ತೈತಿ. ನಮ್ಮ ಪಕ್ಷ ಕಾರ್ಯಕರ್ತರು ಅವರೇ ಒಂದು ಸಪೋರ್ಟ್ ಜಾಸ್ತಿ, ನಮ್ಮ ನಾಯಕರ ಒಂದು ಸಪೋರ್ಟ್ದಿಂದ ಎಲ್ಲ ಕ್ಷೇತ್ರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮಗೊಂದು ಅನುಕೂಲ ಆಗ್ತೈತೆ ಅಂತ ಹೇಳ್ತೀನಿ.